ಹಿಂಬಾಲಿಸುವುದು ಅಂದ ತಕ್ಷಣ ನಮ್ಮ ಹೃದಯದಲ್ಲಿ, ನಮ್ಮ ತಲೆಯಲ್ಲಿ ಅನೇಕ ಆಲೋಚನೆಗಳು ಬರ್ತದೆ. ಏನಂದರೆ ಭಯ ನಮ್ಮನ್ನು ಹಿಂಬಾಲಿಸ್ತದೆ, ರೋಗ ನಮ್ಮನ್ನು ಹಿಂಬಾಲಿಸುವುದನ್ನು ನಾವು ಕೇಳಿದ್ದೇವೆ, ಭಯ ನಮ್ಮನ್ನು ಹಿಂಬಾಲಿಸುವುದನ್ನು ಕೇಳಿದ್ದೇವೆ, ಸಾಲ ನಮ್ಮನ್ನು ಹಿಂಬಾಲಿಸುವುದನ್ನು ಕೇಳಿದ್ದೇವೆ. ಅನೇಕ ಒತ್ತಡಗಳು, ಅನೇಕ ಭಾರಗಳು ನಮ್ಮನ್ನು ಹಿಂಬಾಲಿಸುವಂಥದ್ದು, ನಮ್ಮ ಬೆನ್ನತ್ತಿ ಬರುವಂಥ ಮಾತುಗಳನ್ನು ನಾವು ಕೇಳಿದ್ದೇವೆ, ಹೌದಲ್ವಾ? ಎಷ್ಟೋ ಬಾರಿ ನಾವೇ ಮಾತಾಡಿರುವುದುಂಟು, ಅದೇನು ಬೆನ್ನತ್ಬಿಟ್ಟಿದ್ಯೋ ನನಗೆ ನನಗೆ ಗೊತ್ತಾಗ್ತಾ ಇಲ್ಲ, ಭಾರವಾದ ಜೀವಿತದಲ್ಲಿ ಹಾದು ಹೋಗ್ತಾ ಇದ್ದೀನಿ ಅನ್ನುವ ಮಾತುಗಳು ಅನೇಕ ಬಾರಿ ನಾವು ಕೇಳಿಸ್ಕೊಂಡಿದ್ದೇವೆ. ಆದರೆ ಈ ಮೇ ಆ ವಿಧವಾಗಿ ಇರುವುದಿಲ್ಲ. ಈ ಮೇ ತಿಂಗಳಲ್ಲಿ ದೇವರಾತ್ಮನ್ ಮಾತನಾಡ್ತಾ ಇದ್ದಾರೆ. ಏನಂದರೆ ನಿಮ್ಮನ್ನು ಹಿಂಬಾಲಿಸುವಂಥದ್ದು ಆತನ ಶುಭ, ಆತನ ಕೃಪೆ. ಇನ್ನು ಯಾವುದೇ ವಿಧವಾದ ವ್ಯಾಧಿಗಳು, ಇನ್ನು ಯಾವುದೇ ವಿಧವಾದ ರೋಗಗಳು ನಿಮ್ಮನ್ನು ಹಿಂಬಾಲಿಸುವುದಿಲ್ಲ. ದೇವರ ಕೃಪೆಯಲ್ಲಿ ನೀವು ನಡೆಯುವುದರಲ್ಲಿ ಸಿದ್ಧವಾಗಿರ್ರಿ. ತಿಂಗಳೆಲ್ಲ ನೀವು ಪ್ರತಿದಿನವೂ ಕರ್ತನಲ್ಲಿ ಪ್ರಾರ್ಥಿಸಿ ಹೇಳ್ರಿ, ದೇವರೇ ನಾನು ಯಾತ್ರೆ ಮಾಡ್ತಾ ಇದ್ದೀನಿ, ನಿನ್ನ ಶುಭ ಕೃಪ ನನ್ನನ್ನು ಹಿಂಬಾಲಿಸಲಿ, ದೇವರೇ ನಾನು ಈ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀನಿ, ನಿನ್ನ ಕೃಪೆ ನನ್ನನ್ನು ಹಿಂಬಾಲಿಸಲಿ ಅಂತ ನೀವೆಲ್ಲೆಲ್ಲೆಲ್ಲ ನೀವು ಪ್ರಕಟಗೊಳಿಸಿ ಪ್ರಾರ್ಥಿಸಿ ಮಾತನಾಡ್ತೀರೋ ಆ ಎಲ್ಲ ವಿಷಯಗಳಲ್ಲೂ ದೇವರ ಕೃಪೆ ನಿಮ್ಮನ್ನು ಹಿಂಬಾಲಿಸ್ತದೆ.